ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಶ್ರೀ ಶ್ರೀ ಸದ್ಗುರುನಾಥ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಾಂಗಗಳಲ್ಲಿ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಗ್ರಾಮದ ದೇವತೆಯಾದ ರಾಮಲಿಂಗ ಅಜ್ಜವರ ಕೃತು ಗದ್ದಿಗೆಯ ಮೊದಲುಗೊಂಡು ಈ ಖಾಯಂ ಸತ್ಸಂಗದ ಅಧ್ಯಕ್ಷಸ್ಥಾನ ವಹಿಸಿಕೊಂಡಂತ ಅಶೋಕ್ ಮಹಾರಾಜರ ಮೊದಲುಗೊಂಡು ಎಲ್ಲ ಶಿವಶರಣರು ಶರಣೆಯರಿಗೂ ಕೂಡ ಅನೇಕ ಅನೇಕ ವಂದನೆಗಳು. ಇವತ್ತ ಭಗವತ ಗೀತಾದಾಗಿಂದ 15ನೇ ಅಧ್ಯಾಯ 1ನೇ ಶ್ಲೋಕ ಪುರುಷಾರ್ಥ ಅತ್ತ ವಿಷಯ ಇದ ಮ್ಯಾಲ ಇವತ್ತ ಇಟ್ಟಿದಾರ. ಇವು ಎಲ್ಲ ವಿಚಾರಗಳ ಎಂಥವ್ರು ಬಿಡಿಸ್ಬೇಕಪ್ಪ ಅಂತಂದ್ರ ತತ್ವಜ್ಞಾನಿಗಳು, ಶರಣರು ಎಣಿಸಿಕೊಂಡಂಥವ್ರು.
ರಾಮಲಿಂಗ ಗುಡಿಯಾಗ ಹೇಳ ಪ್ರವಚನ. ಹೋಗಿ ಅದಾರ ನೋಡ ಅನ್ಪುರದಾಗ.
ಬಿಡಿಸ್ಬೇಕು, ತಿಳಿದವ್ರು ಬಿಡಿಸ್ಬೇಕು. ಇದು ಪುರುಷಾರ್ಥ ಅಂದ್ರ ಇದನ್ನ ತಿಳಿದವ್ರು ಬಿಡಿಸ್ಬೇಕು. ಅಶೋಕ್ ಮಹಾರಾಜರು ಬಹುತೇಕ ಮುದ್ದಾಮಿಟ್ಟಾರ. ಯಾಕಂದ್ರೆ ಬಾಳ ಜಿಗಿದಾಡ್ಲತ್ತೀರಿ, ಒಂದ್ ಈಟ್ ಬಿಗು ಇಟ್ಟು ನೋಡೋಣ ಅಂತಂದು. ಆದ್ರ ಶ್ಲೋಕ ಯಾವುದಪ್ಪ ಅಂತಂದ್ರ, ಊರ್ಧ್ವಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ಯ ತ್ವಂ ವೇದಸ್ಯ ವೇದವಿತ್. ಇದು ಶ್ಲೋಕ. ಇದು ಊರ್ಧ್ವಮೂಲಮಧಃ ಶಾಖಂ.
ಇಲ್ಲಿ ಪುರುಷಾರ್ಥ ತಂದ ವಿಷಯ ಇಟ್ಟಾರ. ಊರ್ಧ್ವ ಅಂದ್ರ ಎಲ್ಲವೂ ಇಲ್ಲಿ ಗಿಡ ಮರಗಳದಾವ, ತೆಳಗ ಬೇರದಾವ ತೆಳಮುಖವಾಗಿ. ಇದರದ ಬೇರ ಈ ಗಿಡ ಹೆಂಗೈತಪ್ಪ ಅಂತಂದ್ರ ಮೇಲೆ ಬೇರ, ತೆಳಗ ರೊಂಬೆ ಕೊಂಬೆಗಳು ಅದಾವು. ಊರ್ಧ್ವ ಮೂಲ ಅಂದ್ರ ಮೂಲ ಪುರುಷನು. ಇದು ಪುರುಷಾರ್ಥ ಅರ್ಥಂದ್ರೆ ಏನ, ಮೂಲ ಬೇರೆ ಏನದಲ್ಲ ಅದೇ ಪ್ರಥಮ ಪುರುಷನು. ಊರ್ಧ್ವ ಮೂಲ ಅದೇ ಪ್ರಥಮ ಪುರುಷನಾಗಿರ್ತಕ್ಕಂಥ ಪರಬ್ರಹ್ಮನಾಗಿರ್ತಕ್ಕಂಥ ಚೈತನ್ಯ ಸ್ವರೂಪಿಯಾಗಿರ್ತಕ್ಕಂಥ ಏನ್ ಅಂತೀರ್ ಅನ್ರಿ, ಆದಿ ನಾರಾಯಣ ಅನ್ರಿ. ಅವನಿಂದ ಹುಟ್ಟಿತು ಯಾವುದಪ್ಪ ಅಂತಂದ್ರ ಪರಬ್ರಹ್ಮನಾದ ಆ ಪರಮಾತ್ಮನು ಬ್ರಹ್ಮ ಕಾಂಡಾದ. ಮೂಲ ಬೇರೆ ಯಾವಾದ? ಪ್ರಥಮ ಪುರುಷನು. ಎರಡನೇ ನಂಬರ್ ಏನಾತಪ್ಪ ಅಂದ್ರೆ ತೆಳಗ ಬ್ರಹ್ಮಲೋಕ. ಆ ಬ್ರಹ್ಮಲೋಕದಿಂದ ಕಾಂಡದಿಂದ ಎಲೆಗಳು ಯಾವ್ಯಾವಪ್ಪ ಅಂತ ಕೇಳಿದ್ರ ವೇದಗಳು ಎಲೆಗಳದು. ಊರ್ಧ್ವ ಮೂಲ ಮದಹಂ ಶಾಕಂ ಅಂದ್ರ ಊರ್ಧ್ವ ಮೂಲ ಪುರುಷನಾಗಿರ್ತಕ್ಕಂಥ ಆ ಪರಬ್ರಹ್ಮನಾದ ಪರಮಾತ್ಮನಿಂದ ಬ್ರಹ್ಮ ಹುಟ್ಟಿದ. ಬ್ರಹ್ಮದಿಂದ ಯಾವ್ಯಾವ ಬ್ರಹ್ಮನ ಮುಖದಿಂದ ಯಾವ್ಯಾವ ಹುಟ್ಟಿದ್ವು ಅಪ್ಪ ಅಂದ್ರ ವೇದಗಳು ಹುಟ್ಟಿದ್ವು. ವೇದಗಳಂದ್ರೆ ಯಾವಪ್ಪ? ಬರೆಯಲ್ಪಟ್ಟಂತದಲ್ಲ, ಜ್ಞಾನ ಹುಟ್ಟಿತ್ತು. ಜ್ಞಾನದಿಂದ ಏನು ಹುಟ್ಟಿತಪ್ಪ ಅಂತಂದ್ರ ಈ ಜಗತ್ತು ನಿರ್ಮಾಣ ಆಗೈತಿ. ಈ ಜಗತ್ತು ಹೆಂಗ ನಿರ್ಮಾಣ ಆಗೈತಪ್ಪ ಅಂತಂದ್ರ ಈ ಏಕಲಾಂಡ ಕೋಟಿಗಳ ಸೂರ್ಯಚಂದ್ರಾದಿಗಳ ಈ ಬ್ರಹ್ಮಾಂಡಗಳು ಏನದಾವೆಲ್ಲ ಆ ಪರಮಾತ್ಮನನ ರೂಪದ. ಮೂಲ ಪುರುಷನಾಗಿರ್ತಕ್ಕಂಥ ಆದಿ ನಾರಾಯಣ, ಆ ನಾರಾಯಣದಿಂದ ಬ್ರಹ್ಮ ಹುಟ್ಟಿದ, ಬ್ರಹ್ಮನಿಂದ ಬ್ರಹ್ಮನ ಮುಖದಿಂದ ಜ್ಞಾನ ಹುಟ್ಟಿತು, ಜ್ಞಾನದಿಂದ ಈ ಪೃಥ್ವಿ ಹುಟ್ಟಿತು. ಎಷ್ಟೋ ಕೋಟಾಂತರ ಸೂರ್ಯಚಂದ್ರಾದಿಗಳು ಈ ಬ್ರಹ್ಮಾಂಡಗಳದಾವ, ಅವೆಲ್ಲ ರೊಂಬೆ ಕೊಂಬೆಗಳದಾವ. ಅದಕ್ಕೆ ಬಸವಣ್ಣವರು ಒಂದು ಮಾತು ಹೇಳಿದ್ರು, ಆ ಪರಮಾತ್ಮ ಹೆಂಗ ಅದಾನಪ್ಪ ಅಂತಂದ್ರ ಜಗದಗಲ, ಮುಗಿಲಗಲ, ಮೆಗೆ ಅಗಲ, ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಶರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ ಅಂದ್ರು.
ಆ ಮೂಲ ಬೇರೆ ಹೆಂಗೈತಪ್ಪ ಅಂತಂದ್ರ ಅಗಮ್ಯ ಅಗೋಚರ, ಯಾವ ಬುದ್ಧಿಗೆ ಅದು ಯಾವಕ್ಕೂ ನೆಲಕಲಾರದಂತ ಅಂತ ಅಶ್ವತ್ಥ ಮರ ಐತಿ. ಜಗದಗಲ ಇರ್ತಕ್ಕಂಥದ, ಮುಗಿಲಗಲ ಇರ್ತಕ್ಕಂಥದ, ಅಗಮ್ಯ ಅಂದ್ರ ಯಾವುದು ಅವನ ಸರಿಸಾಟಿ ಇಲ್ಲ. ಅಗಮ್ಯ ಅಗೋಚರ, ಯಾವ ಬುದ್ಧಿ ಯಾವ ಇದಕ್ಕೂ ನೆಲಕಲಾರದಂತದ. ನಿಮ್ಮಗಲ ಅಂದವ, ನಿಮ್ಮಗಲ ಅಂದ್ರ ನನ್ನಷ್ಟ ಧಣಿಯ ಅವನಷ್ಟು ಧಣಿಯನ ಅದನ್ನ ಇಲ್ಲ. ನಿಮ್ಮಗಲ ಅಂದ್ರ ನನ್ನ ಆತ್ಮ ಸ್ವರೂಪ ಅಷ್ಟು ಧಾಡದೈತೆ. ನಿಮ್ಮಗಲ ನಾ ಎಷ್ಟು ನನ್ನ ಆತ್ಮ ಎಷ್ಟು ದೊಡ್ಡದೈತೆ ಅಂದ್ರೆ ಪಾತಾಳದಿಂದ ತತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ, ಬುದ್ಧಿಗೆ ಯಾವುದೋ ನೆಲಕಂಗಿಲ್ಲ, ಅಪ್ರತಿಮ ಲಿಂಗ ಅಂತ ಅಪ್ರತಿಮವಾದಂಥ ಮೂಲ ಪುರುಷನಾಗಿರ್ತಕ್ಕಂಥ ಮೂಲ ಬೇರಾಗಿರ್ತಕ್ಕಂಥ ಆ ಪರಬ್ರಹ್ಮನಾದ ಆದಿನಾರಾಯಣ, ಆ ನಾದಿನಾರಾಯಣನಿಂದ ಬ್ರಹ್ಮ ಹುಟ್ಟಿದ ಅಂತ ಹೇಳಿ. ಬ್ರಹ್ಮ ಅಂದ್ರ ಯಾವ್ದು ಹುಟ್ಟಿತ್ತು? ಜ್ಞಾನ ಹುಟ್ಟಿತ್ತು. ಜ್ಞಾನದಿಂದ ಈ ಸೃಷ್ಟಿ ಎಲ್ಲವನ್ನೂ ನಿರ್ಮಾಣ ಮಾಡಲ್ಪಟ್ಟಂತ ಆ ಮೂಲ ಪುರುಷನಾದ ಆ ಪರಬ್ರಹ್ಮನು. ಇನ್ನ ಹಂಗ ಹೇಳಕ್ ನನಗೂ ಬರ್ತೈತಿ, ಬರಂಗಿಲ್ಲ ಹಿಂಗಿಲ್ಲ, ಟೈಮ್ ಬೇಕು. ಸುಮ್ ಒಂದು ಇನ್ನೊಂದು ಹೇಳಿಬಿಡ್ತಾನೆ. ಭೀಮಣ್ಣ ಶಾಸ್ತ್ರಿ ಅವ್ರ ಮಾನ್ಯ ಇದಕ್ಕೆ ಹೋದಾಗ ಕಲಿಸ್ಯಾರ ನಾನು,
ಹೇಗೆ ಯಾರು ಕಲ್ತ್ರಿ?
ಅಲ್ಲಿ ಇದ್ರಾಗ ಕಲಿಸ್ಯಾರ. ಖರೆ ಸತ್ಯವಾಗಿ ಹೇಳುದಂದ್ರ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತ ತತ್ಮೈಸಿ ಶ್ರೀ ಗುರುವೇ ನಮಃ. ಹ್ಯಾಂಗಂದವ? ಚೈತನ್ಯ ಸ್ವರೂಪಿಯಾಗಿರ್ತಕ್ಕಂಥ ಪರಬ್ರಹ್ಮನಾದ ಪರಮಾತ್ಮನು ಈ ಜಗತ್ತು ಹುಟ್ಟುಕ್ಕಿಂತ ಪೂರ್ವದೊಳಗೆ ಸ್ವಯಂ ತನ್ನ ಸ್ವರೂಪದಾಗ ಇದ್ದ, ಅವನೇ ಮೂಲ ಪುರುಷ, ಚೈತನ್ಯ ಸ್ವರೂಪಿ. ಚೈತನ್ಯಂ ಶಾಶ್ವತಂ, ಈ ಬ್ರಹ್ಮಾಂಡ ಹುಟ್ಟುಕ್ಕಿಂತ ಪೂರ್ವದೊಳಗೂ ಅವನು ಇದ್ದ, ಬ್ರಹ್ಮಾಂಡ ಹುಟ್ಟಿದ ಬಳಕೂ ಅದಾನು. ಇನ್ನು ಬ್ರಹ್ಮಾಂಡ ಒಂದು ದಿವಸ ನಾಶ ಆಗ್ತತಿ, ಅವಾಗೂ ಇರಾಮ ಅದಾನು, ಅವನು ಶಾಶ್ವತಂ. ಶಾಶ್ವತಂ ಶಾಂತಂ, ಇದನ್ನೆಲ್ಲವೂ ಮಾಡಿದ್ರೂ ಕೂಡ ಮಾಡಲ್ದೆ ಹಾಗೆ ಇರ್ತಕ್ಕಂಥವನೇ ಶಾಶ್ವತ ಆಗಿರ್ತಕ್ಕಂಥ ಶಾಂತ ಮೂರ್ತಿಯಾಗಿರ್ತಕ್ಕಂಥ ಆ ಪರಬ್ರಹ್ಮನು. ವ್ಯೋಮಾತೀತಂ ಅಂದ್ರ ಯಾವ ದೃಷ್ಟಿ ಯಾವ ಯೋಗದ ಏನು ಮಾಡಿ ನೋಡ್ತೀನಂದ್ರು ಅವು ಕಾಣಲಾರ್ದಂಥವನೇ ಆ ಪರಬ್ರಹ್ಮನಾದ ಆ ಪರಮಾತ್ಮನು. ಇನ್ಯಾನಂದ್ರೆ ನಿರಂಜನಂ ಅಂದ್ರೆ ಕಾಯಂ ಇರ್ತಕ್ಕಂಥ, ಅವನೇ. ಅವಂಗ ನಾಶ ಇಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ಅವಂಗ ಏನೂ ಆಗಂಗಿಲ್ಲ. ನಿರಂಜನಂ ನಾದ ಬಿಂದು ಕಲಾತೀತ. ನಾದ ಯಾರಪ್ಪ ಅಂತಂದ್ರ ಜ್ಞಾನ, ನಾದ ಬ್ರಹ್ಮ. ನಾದ ಅನ್ನುವಂಥದ್ದು ಬ್ರಹ್ಮ, ನಾದ ಅನ್ನುವಂಥದನ್ನ ಜ್ಞಾನ. ಜ್ಞಾನದಿಂದ ಯಾವ್ದು ಹುಟ್ಟಿತು? ಬಿಂದು ಹುಟ್ಟಿತು. ಬಿಂದುದಿಂದ ಯಾವ್ದು ಹುಟ್ಟಿತು ಅಂದ್ರೆ ಈ ಕಲಾ ಹುಟ್ಟಿದೆಯಲ್ಲ ಜಗತ್ತು.